ಸರ್ ಇದು ಹೆಣ್ಣು ಮರಿ ನನ್ನ ಕಡೆ ಇದ್ದದ್ದು, ಇವೆರಡು ಗಂಡು ಮರಿ ಸರ್.
ಹ್ಮ್ ಹ್ಮ್.
ಇದು ಒಂದೇ ಮೇಕೆದೆ ಸರ್, ಮೂರು ಮರಿ ಇವು.
ಒಂದೇ ಮೇಕೆದೆ ಮೂರು ಮರಿಗಳ್ರಿ.
ಹಾಂ ಸರ್, ಪ್ರತಿ ವರ್ಷ ಹಾಕಿದಾಗ ವರ್ಷದಾಗ ಎರಡು ಸಲ ಮೂರು ಮರಿನೇ ಕೊಡುತ್ತೆ ಅದು.
ಓಹೋ ಹೋ ಹೋ.
ವಿಶೇಷ ತಳಿ ಸರ್ ಅದು ನಮ್ಮ ಮನೇಲಿ ಇದ್ದದ್ದು. ಯಾವ ಸಾಧಕ ಬಾಧಕ ಏನಾಗುತ್ತೆ ಅದು ನೋಡ್ಕೊಂಡು ಅರ್ಥ ಮಾಡ್ಕೋಬೇಕಂತ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಯಾಕಂದ್ರೆ ಒಮ್ಮೆಲೆ ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಲಾಸ್ ಆಗೋಕ್ಕಿಂತ ಮುಂಚೆನೆ ನಾವು ಒಂದು ಚೆಕ್ಕದಲ್ಲಿ ಮಾಡ್ಕೊಂಡು ಮಾಡಿದ್ರೆ ಏನೋ ಒಳ್ಳೇದಂತ ಒಂದು ಪ್ಲಾನ್ ಮಾಡಿದ್ದೀವಿ, ಮಾಡಲ್ ಮಾಡ್ಕೊಂಡಿದ್ವಿ.
ಒಂದು ಮಾಡಲ್ ಮಾಡಿದ್ರಿ ಸರ್.
ಜಮೀನು ಕಡಿಮೆ ಇರೋದ್ರಿಂದ, 2 ಎಕರೆ ಜಮೀನು ಇರೋದ್ರಿಂದ ಸರ್ ನೀವು ಈ ಥರ ಏನು ಮಾಡಿದ್ದೀವಿ, ನೀವು ಹಸು ಡೈರಿ ಫಾರ್ಮು ಮತ್ತು ಮೇಕೆ ಸಾಕಾಣಿಕೆ ಇದು ಮಾಡೋದ್ರಿಂದ ಸರ್ ಜಾಸ್ತಿ ಬಂಡವಾಳ ಬರುತ್ತೆ ಸರ್ ನಮಗೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಕಡಿಮೆ ಜಮೀನಲ್ಲಿ ಬರ್ತಕ್ಕಂಥ ಜಾಸ್ತಿ ಇನ್ಕಮು ಸರ್.
ಹ್ಮ್.
ಪ್ರತಿ ದಿವಸ ನಮಗೆ 80 ಲೀಟರ್ ಹಾಲು ಬರ್ತದೆ ಸರ್. ಜೋಳದ ಮೇವು, ಆಮೇಲೆ ಗೋವಿನ ಜೋಳದ ಕಣಕ್ಕೆ, ಆ ಜೊತೆಗೆ ರೆಡ್ ನೇಪಿಯರು, ಆಮೇಲೆ ಗ್ರೀನ್ ನೇಪಿಯರು, ಅದ್ರ ಜೊತೆಗೆ ಕಬ್ಬು, ಇದನ್ನೆಲ್ಲ ಮಿಕ್ಸ್ ಮಾಡಿ ಮೇವು ಕಟಿಂಗ್ ಮಾಡ್ಕೊಂತೀವಿ.
ಹ್ಮ್. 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 ಹ್ಮ್ ಹ್ಮ್. ಹಾಂ ರೀ.
ಜೊತೆಗೆ ಸೈಲೇಜ್ ಮಾಡ್ತೀವಿ.
ಸೈಲೇಜು ಮಾಡಿರೇನು ಸರ್? ಹ್ಮ್ ಹ್ಮ್.
ಸೈಲೇಜ್ ಎಲ್ಲ ಸೇರಿಸ್ಕೊಂಡು ಮೇವು ಕೊಡ್ತೀವಿ, ಕಂಪ್ಲೀಟಾಗಿ ಮೇವು ಕೊಟ್ಟಿರ್ತೀವಿ.
ಹ್ಮ್ ಹ್ಮ್. ರೈತ ಬಾಂಧವರಿಗೆ ನಮಸ್ಕಾರ.
ಮೇವು
ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳ್. ಇವತ್ತು ನಾವು ಹುಕ್ಕೇರಿ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಚಿಕ್ಕದಾಗಿ ಚೊಕ್ಕದಾಗಿ ಹಸು ಮತ್ತು ಮೇಕೆಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಯಾವ ರೀತಿ ಮಾಡಿದ್ದಾರೆ, ಏನೇನು ಪದ್ಧತಿ ಅಳವಡಿಸ್ಕೊಂಡಿದ್ದಾರೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ಸರ್ ನಮಸ್ಕಾರ,
ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನನ್ನ ಹೆಸರು ಆನಂದ್ ಮಲ್ಲಿಕಾರ್ಜುನ್ ನೆರ್ಲಿ, ಗುಡಸ್ ಗ್ರಾಮ, ಹುಕ್ಕೇರಿ ತಾಲೂಕು, ಬೆಳಗಾವಿ ಜಿಲ್ಲೆ.
ಹಾಂ ಸರ್. ಹ್ಮ್ ಹ್ಮ್. ಸರ್, ಕೊಟ್ಟಿಗೆ ಯಾವ ತರ ಮಾಡ್ಕೊಂಡ್ರಿ? ಅದರಲ್ಲೇ ಅಟ್ಟದ ಪದ್ಧತಿಯಲ್ಲಿ ಆಡುಗಳನ್ನ ಸಾಕಿದಿರಿ, ಏನೇನ್ ಪದ್ಧತಿಗಳು ಅಳವಡಿಸ್ಕೊಂಡ್ರಿ ಮತ್ತು ಯಾವ ತರ ನಿರ್ವಹಣೆ ಮಾಡ್ತೀರಿ, ಒಂದೊಂದಾಗೆ ತೋರಿಸ್ತಾ ಹೋಗಿ ಸರ್.
ಸರ್ ನಮ್ಮಲ್ಲಿರೋ ಸರ್ ಟೋಟಲ್ ಆಗಿರೋದು ಒಂದು ಸಡ್ ಸೈಜು ಒಂದು 21 55 ಸೈಜ್ ಇದೆ ಒಂದು.
20 ಬೈ 55.
20 ಬೈ 50 ಸೈಜ್ ಇದೆ.
ಹ್ಮ್ ಹ್ಮ್ ಹ್ಮ್.
ಬನ್ನಿ ಸರ್ ತೋರಿಸ್ತೀನಿ.
ಇಲ್ಲೆಲ್ಲ ಓತ್ ಮರಿಗಳನ್ ಸರ್ ಇವು?
ಹಾಂ, ಎಲ್ಲ ಹೋತು ಮರಿಗಳು ಸರ್.
ಹ್ಮ್ ಹ್ಮ್. ಸಪ್ರೇಟೇ ಮಾಡಿರಿ ಇವಕ್ಕೆ?
ಹಾಂ, ಎಲ್ಲ ಹೋತು ಮರಿಗಳೆಲ್ಲ ಸಪ್ರೇಟ್ ಇದೆ.
ಹ್ಮ್ ಹ್ಮ್.
ಒಂದು 4 ತಿಂಗಳಾದ ತಕ್ಷಣ ಇಲ್ಲಿ ಹೊರಗಡೆ ಕೊಟ್ಟಿರ್ತೀವಿ. ಓಕೆ, ಚಿಕ್ಕದೆಲ್ಲ ಮರೆಲ್ಲ ತಾಯಿ ಜೊತೆಗೆ ಇರ್ತಾವೆ ಅವು ಚಿಕ್ಕದು
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಸರ್, ಇಲ್ಲಿ ಯಾವ್ಯಾವ ಪದ್ಧತಿ ಅಳವಡಿಸ್ಕೊಂಡ್ರಿ ಸರ್?
ಸರ್. ಇಲ್ಲಿ ಹಾಂ, ಎಲ್ಲ ದನಗಳದಾವೆ ಸರ್ ಇಲ್ಲಿ.
ಇಲ್ಲೆಲ್ಲ ದನಗಳೇನ್ ಸರ್? ಹ್ಮ್ ಹ್ಮ್ ಹ್ಮ್.
ಇದೊಂದು ದೇಶಿ ತಳಿ ಜವಾರಿ ಕಿಲಾರಿ ಇದೆ, ಇದು HF, ಅದೊಂದು ಜರ್ಸಿ, ಅದು ಮಲೆನಾಡು ಗಿಡ್ಡ ಕ್ರಾಸ್ ಇದೆ.
ಹಾಂ ರೀ ಸರ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಮಲೆನಾಡು ಗಿಡ್ಡನೂ ಇದೆ, ಕ್ರಾಸ್ ಮಾಡಿರೋದು.
ಆ ಮಲೆನಾಡು ಗಿಡ್ಡದಲ್ಲಿ ಒಂದು ಸ್ವಲ್ಪ ಕ್ರಾಸ್ ಮಾಡಿದೆ.
ಓಹೋ ಹೋ.
ಅದು ಅದ್ರ ಜೊತೆಗೆ ಒಂದು HF ಇದೆ, ಅದೊಂದು ದೇಸಿ ಕಿಲಾರಿ, ಪಕ್ಕದಲ್ಲಿ ಮುರ್ರಾ ಎರಡು ಮುರ್ರಾ ಎಮ್ಮೆ ಇದೆ.
ಹ್ಮ್ ಹ್ಮ್. ಕಿಲಾರಿ. ಹ್ಮ್, ಮುರ್ರಾ ಎಮ್ಮೆನೂ ಇದೆ. ಓಹೋ ಹೋ ಹೋ ಹೋ.
ಇಷ್ಟೆಲ್ಲ ಇದೆ ಸರ್. ಜೊತೆಗೆ
ಹ್ಮ್ ಹ್ಮ್. ಒಟ್ನಲ್ಲಿ ಎಷ್ಟು ದನಗಳಾವ ಸರ್?
ಒಂದು 10 ಇದೆ ಸರ್, ಎಲ್ಲ ಸೇರಿಸಿ 10 ದನ
10 ದನಗಳಿದಾವೆ. ಹ್ಮ್ ಹ್ಮ್ ಹ್ಮ್. ಈ ಕಡೆ ಏನೋ ಮಾಡಿದ್ರಲ್ಲ ಸರ್?
ಸರ್. ಅದರಲ್ಲೂ ನಾವು ನೋಡುವ ಟ್ರಯಲ್ ಬೇಸಿಸ್ ಅಂತ ಹೇಳಿ ಅಟ್ಟದ ಮೇಲೆ ಮೇಕೆ ಸಾಕಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಅದು ಟ್ರಯಲ್ ಬೇಸಿಸ್ ಅಂತ ಮಾಡ್ಲಿಕ್ಕೆ ಮುಂದೆ ದೊಡ್ಡ ಪ್ರಮಾಣದಲ್ಲಿ ಮಾಡೋ ಪ್ಲಾನ್ ಇದೆಯಲ್ಲ, ಅದಕ್ಕೇನು ಸಾಧಕ ಬಾಧಕಗಳನ್ನು, ಯಾವ ಸಾಧಕ ಬಾಧಕ ಏನಾಗುತ್ತೆ ಅದನ್ನ ನೋಡ್ಕೊಂಡು ಅರ್ಥ ಮಾಡ್ಕೋಬೇಕಂತ ಮಾಡಿದ್ದೀವಿ.
ಹ್ಮ್ ಹ್ಮ್. ಹಾಂ ರೀ. ಹ್ಮ್ ಹ್ಮ್.
ಯಾಕಂದ್ರೆ ಒಮ್ಮೆಲೆ ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಲಾಸ್ ಆಗೋಕ್ಕಿಂತ ಮುಂಚೆನೆ ನಾವು ಒಂದು ಚೆಕ್ಕದಲ್ಲಿ ಮಾಡ್ಕೊಂಡು ಮಾಡಿದ್ರೆ ಏನೋ ಒಳ್ಳೇದಂತ ಒಂದು ಪ್ಲಾನ್ ಮಾಡಿದ್ದೀವಿ, ಮಾಡಲ್ ಮಾಡ್ಕೊಂಡಿದ್ದೀವಿ.
ಒಂದು ಮಾಡಲ್ ಮಾಡಿದ್ರಿ ಸರ್. ಹಾಂ ಹಾಂ. ಇದಕ್ಕೆಲ್ಲ ಎಷ್ಟು ಖರ್ಚು ಬಂದ ಸರ್?
ಏನಿಲ್ಲ ಸರ್, ಮನೇಲಿ ಇರ್ತಕ್ಕಂಥ ವಸ್ತುನ ಉಪಯೋಗ ಮಾಡಿದ್ದೀವಿ ಅದಕ್ಕೆ ನಾವು.
ಹಾಂ ಹಾಂ ಹಾಂ.
ಯಾವುದೂ ಹೊರಗಡೆ ತಂದಂಥ ವಸ್ತು ಯಾವುದಿಲ್ಲ ಸರ್, ಇಲ್ಲ ಮನೆಯಲ್ಲಿ ಇರ್ತಕ್ಕಂಥದ್ದನ್ನು ವೇಸ್ಟ್ ಮಟೀರಿಯಲ್ ಮಾಡ್ಕೊಂಡಿದ್ದೀವಿ ಸರ್.
ಹಾಂ ಹಾಂ. ಹಾಂ ಹಾಂ. ಸರ್, ಮೇಕೆಗಳು ಎಷ್ಟಿದಾವೆ, ಯಾವ್ಯಾವ ತಳಿಗಳಿದಾವೆ ಸರ್?
ಸರ್ ಎಲ್ಲ ನಮ್ಮ ಲೋಕಲ್ ಉಸ್ಮಾನಾಬಾದ್ ಇದೆ ಸರ್, ಅದರಲ್ಲಿ ಉಸ್ಮಾನಾಬಾದ್ ಲೋಕಲ್ ಇದೆ.
ಉಸ್ಮಾನಾಬಾದ್ ರೀ. ಹ್ಮ್ ಹ್ಮ್.
ಬಟ್ ಅದ್ರ ಜೊತೆಗೆ ನಾವು ಕ್ರಾಸಿಂಗ್ ಬಿಡ ಹೊಂತ ತಕೊಂಡ್ ಬಂದು ಕ್ರಾಸಿಂಗ್ ಮಾಡಿಸಿದ್ದೇವೆ.
ಹ್ಮ್ ಹ್ಮ್
ಅದರಲ್ಲೇ ಬೇರೆ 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 ಕಲರ್ ಮರಿ ಹುಟ್ಕೊಂಡಿದ್ದಾವೆ ಇವಾಗ.
ಓಹೋ ಹೋ ಹೋ ಹೌದು, ಒಂದೊಂದು ಒಂದೊಂದು ತರ ಇದಾವೆ.
ಒಂದು 8 ಒಂದೊಂದೊಂದು ಥರ ಬೇರೆನೇ ಇದೆ.
ಹಾಂ ಹಾಂ
ಅದರಲ್ಲಿ ದೊಡ್ಡದೊಂದು 8 ಮೇಕೆಗಳಿವೆ, ಮರಿ ಒಂದು 10 ಇದೆ, ಹೊರಗಡೆ ಒಂದು 8 ಇದೆ ಸರ್.
ಹಾಂ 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 ಹಾಂ
ಟೋಟಲ್ ಆಗಿ ಒಂದು 20-22 ಮರಿ ಇರೋ ಚಾನ್ಸಸ್ ಇದೆ ಸರ್ ಟೋಟಲ್.
ಹಾಂ ಹಾಂ 20-22 ಮರಿ ಇದಾವೆ ಸರ್.
ಅಂದ್ರೆ 2 ಬ್ಯಾಚ್, ಫಸ್ಟ್ ಬ್ಯಾಚ್ ಹೊರಗಡೆ ಹಾಕಿದ್ದೇವೆ.
ಹಾಂ
ಈಗ ಹುಟ್ಕೊಂಡು ಮರಿ ಹಾಲು ಕೊಡ್ತಕ್ಕಂಥ ಮರಿ ಎಲ್ಲ ಒಳಗಡೆ ಇದೆ ಸರ್, ತಾಯಿ ಜೊತೆಗೆ ಇದಾವೆ
ಹಾಂ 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 ಹಾಂ. ಸರ್, ಈ ಹಸುಗಳಿಗೆಲ್ಲ ಯಾವ ಥರ ಮೇವು ನಿರ್ವಹಣೆ ಮಾಡ್ತೀರಿ? ಕಟ್ಟಿ ಮೇಯಿಸ್ತೀರೋ ಅಥವಾ ಮೇಯ್ಸ್ಕೊಂಬರ್ತೀರೋ, ಯಾವ ಥರ ಪದ್ಧತಿ ಅಳವಡಿಸ್ಕೊಂಡ್ರಿ ಸರ್?
ಸರ್. ಇದು ಕಟ್ಟಿ ಮೇಯಿಸೋ ಪದ್ಧತಿನೇ ಇದೆ.
ಹ್ಞೂ ಹ್ಞೂ
ಪ್ರತಿ ದಿವಸ 2 ಟೈಮ್ ಮೇವು ಕೊಡ್ತೇವೆ.
ಹ್ಞೂ ಹ್ಞೂ ಹ್ಞೂ
ಮುಂಜಾನೆ ಮಾರ್ನಿಂಗ್ ಒಂದು 6 ಗಂಟೆಗೆ, ಸಾಯಂಕಾಲ 6 ಗಂಟೆಗೆ.
ಹ್ಞೂ ಹ್ಞೂ
ಮಾರ್ನಿಂಗ್ 6 ಗಂಟೆಗೆ ಏನು ಮಾಡ್ತೀವಿ, ಮೇವು ಕೊಡ್ತೀವಿ ಸರ್.
ಹ್ಞೂ
ಫಸ್ಟ್ ಎದ್ದ ತಕ್ಷಣ ಏನು ಮಾಡ್ತೀವಿ ಸರ್, ಕೊಟ್ಟಿಗೆಲ್ಲ ಕ್ಲೀನ್ ಮಾಡ್ಕೋತೀವಿ.
ಹ್ಞೂ
ಸಗಣಿ ಅದೆಲ್ಲ ಕ್ಲೀನ್ ಮಾಡ್ಕೊಂಡು ಕೊಟ್ಟಿಗೆಲ್ಲ ಕ್ಲೀನ್ ಮಾಡ್ಕೋತೀವಿ.
ಹ್ಞೂ ಹ್ಞೂ
ಕೊಟ್ಟಿಗೆ ಕ್ಲೀನ್ ಮಾಡಿದ ತಕ್ಷಣ ಇವಕ್ಕೆ ಮೇವು ಕೊಡ್ತೀವಿ ಸರ್.
ಹ್ಞೂ
ಮುಂಚೆ ಡೀಸೆಲ್ ಇಂಜಿನ್ ಚಾಪರ್ ಮಿಷಿನ್ ಇದೆ.
ಹ್ಞೂ
ಜೋಳದ ಮೇವು, ಆಮೇಲೆ ಗೋವಿನ ಜೋಳದ ಕಣಕ್ಕೆ, ಆ ಜೊತೆಗೆ ರೆಡ್ ನೇಪಿಯರು, ಆಮೇಲೆ ಗ್ರೀನ್ ನೇಪಿಯರು, ಅದ್ರ ಜೊತೆಗೆ ಕಬ್ಬು, ಇದನ್ನೆಲ್ಲ ಮಿಕ್ಸ್ ಮಾಡಿ ಮೇವು ಕಟಿಂಗ್ ಮಾಡ್ಕೊಂತೀವಿ.
ಹ್ಞೂ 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 ಹಾಂ ರೀ.
ಜೊತೆಗೆ ಸೈಲೇಜ್ ಮಾಡ್ತೀವಿ.
ಸೈಲೇಜು ಮಾಡಿರೇನು ಸರ್? ಹ್ಞೂ ಹ್ಞೂ
ಸೈಲೇಜ್ ಎಲ್ಲ ಸೇರಿಸ್ಕೊಂಡು ಮೇವು ಕೊಡ್ತೀವಿ, ಕಂಪ್ಲೀಟಾಗಿ ಮೇವು ಕೊಟ್ಟಿರ್ತೀವಿ.
ಹಾಂ ಹಾಂ
ಈ ಮೇವು ಒಂದು ಹಸುಗಳಿಗೆ ಒಂದು ಮ್ಯಾಕ್ಸಿಮಮ್ ಒಂದು 20 ಕೆಜಿ ತನಕ ಕೊಡ್ತೀವಿ. ಅದ್ರ ಸೈಜಲ್ಲಿ ನೋಡ್ಕೊಂಡು ಕೊಡ್ತೀವಿ.
ಹಾಂ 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 ಸೈಜಿನ ಆಧಾರದ ಮೇಲೆ. ಹಾಂ ಹಾಂ
ಮೇವು ತಕ್ಷಣ ಒಂದು 2 ಅವರ್ ಮೇವು ತಿಂತಾವೆ ಸರ್.
ಹಾಂ ರೀ.
ಮೇವು ಕೊಟ್ಟ ತಕ್ಷಣ ಆ ನಂತರ ಅವಕ್ಕೆ ಫೀಡಿಂಗ್ ಕೊಡ್ತೀವಿ ಸರ್.
ಫೀಡಿಂಗ್ ಏನೇನು ಕೊಡ್ತೀರಿ ಸರ್?
ಹತ್ತೆಕಾಳು ಹಿಂಡಿ, ಮೆಕ್ಕೆಜೋಳ ಪೌಡರು, ಆಮೇಲೆ ಬೂಸ, ಆಮೇಲೆ ನಮ್ಮದು KMF Nandini feeding, Nandini feeding ಕೊಡ್ತೀವಿ.
ಹಾಂ ಸರ್. ಹಾಂ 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 Nandini feeding. ಹಾಂ ಹಾಂ
ಇದ್ರ ಜೊತೆಗೆ ಸರ್ ನಾವು ಪ್ಯಾಟು ಮತ್ತು ಮಿಲ್ಕ್ ವೆಲ್ಡಿಂಗ್ ಆಗೋ ಸಂಬಂಧ ಸ್ವಲ್ಪ ಕ್ಯಾಲ್ಸಿಯಂ ಪೌಡರ್ ಕೊಡ್ತೀವಿ, ಮಿಲ್ಡ್ರಿ ಮಿಕ್ಸರು ಇವನ್ನೆಲ್ಲ ಕೊಡ್ತೀವಿ
ಹಾಂ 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 ಸರ್. ಇದರಿಂದ ಹಾಲಿನ ಉತ್ಪಾದನೆ ಯಾವ ಥರ ಇದೆ? ಹಾಲು ಮನೆಗೆ ಬಳಸ್ತೀರೋ ಅಥವಾ ಮಾರಾಟ ಮಾಡ್ತೀರೋ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ ಸರ್.
ಸರ್. ನಾವು ಮನೆಗೆ ಎಮ್ಮೆ ಹಾಲು ಮತ್ತು ದೇಸಿ ಆಕಳ ಹಾಲು ಸೊ ಮನೆಗೆ ಇಟ್ಕೊಂಡಿರ್ತೇವೆ.
ಹಾಂ ರೀ.
ಮಕ್ಕಳಿಗೆಲ್ಲ ದೇಸಿ ಆಕಳ ಹಾಲು ಕೊಡ್ತೀವಿ.
ಹಾಂ.
ಉಳ್ಕೆದೆಲ್ಲ ಡೈರಿ ಕೊಡ್ತೀವಿ ಸರ್. KMF dairy ಕಳಿಸ್ತೀವಿ, ಡೈರಿ ಕಳಿಸ್ತೀವಿ
ಈ ಜರ್ಸಿ ಹಾಲೆಲ್ಲ ಡೈರಿಗೆ ಕೊಡ್ತೀರಿ ಸರ್. ಹ್ಞೂ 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 ಯಾವ ಥರ ಅನುಕೂಲ ಆಗತ್ತೆ ಸರ್ ದನಗಳು ಸಾಕೋದ್ರಿಂದ?
ಸರ್. ನಮ್ಮದು ಜಮೀನು ಕಡಿಮೆ ಇರೋದ್ರಿಂದ, 2 ಎಕರೆ ಜಮೀನು ಇರೋದ್ರಿಂದ ಸರ್ ನೀವು ಈ ಥರ ಏನು ಮಾಡ್ತೀವಿ, ಹಸು ಡೈರಿ ಫಾರ್ಮು ಮತ್ತು ಮೇಕೆ ಸಾಕಾಣಿಕೆ ಇದು ಮಾಡೋದ್ರಿಂದ ಸರ್ ಜಾಸ್ತಿ ಬಂಡವಾಳ ಬರುತ್ತೆ ಸರ್ ನಮಗೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಕಡಿಮೆ ಜಮೀನಲ್ಲಿ ಬರ್ತಕ್ಕಂಥ ಜಾಸ್ತಿ ಇನ್ಕಮು ಸರ್.
ಹ್ಞೂ
ಪ್ರತಿ ದಿವಸ ನಮಗೆ 80 ಲೀಟರ್ ಹಾಲು ಬರ್ತದೆ ಸರ್.
ಹ್ಞೂ
ಮುಂಜಾನೆ 40, ಸಂಜೆಗೆ 40 ಲೀಟರ್ ಸರ್. ಇದು ಬರೋದ್ರಿಂದ ಸರ್ ನಮ್ಗೆ ಮನೆ ಕೆಲಸಕ್ಕೆ ಅದಕ್ಕೆ ಅದಕ್ಕೆ ಎಲ್ಲ ಖರ್ಚಿಗೆಲ್ಲ ದುಡ್ಡು ಇದಾಗುತ್ತೆ.
ಓಹೋ.
ಅದು ಒಂದು ವರ್ಷಕ್ಕೆ ಒಂದು ಇದ್ರದ್ದು 3 ಲಕ್ಷ ಬರ್ತದೆ ಸರ್ ಇನ್ಕಮ್. ಒಂದು 8
ಹ್ಞೂ ಸರ್, ಇದರ ನಿರ್ವಹಣೆ ಯಾವ ಥರ ಮಾಡ್ತೀರಿ ಸರ್ ಮೇಕೆದು?
ಮೇಕೆದಾ?
ಹಾಂ ಸರ್.
ಮೇಕೆ ಸರ್ ಅದು ಪ್ರತಿ ಮೂರು ಹೊತ್ತು ಮೇವು ಕೊಡ್ತೇವೆ ಸರ್.
ಹಾಂ ಹಾಂ
ನಾವದೊಂದು ಚೊಗ್ಚೆ ಕೊಡ್ತೇವೆ, ರೇಷ್ಮೆ ಮತ್ತು ಒಣ ಚಾಪರ್ ಹಾಕಿದ ಮೇವು ತಿಂತಾವೆ ಸರ್, ಒಣ ಕಣಿಕೆ ಮತ್ತು ಅದೊಂದು ತೊಗರಿ ಹೊಟ್ಟು ಕೊಡ್ತೇವೆ ಸರ್.
ಹಾಂ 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 ಹಾಂ
ತೊಗರಿ ಹೊಟ್ಟು ಅಂತ ಬರ್ತದೆ, ಅದು ಶೇಂಗಾ ಹೊಟ್ಟು ಇದೆಲ್ಲ ಈ ಥರ ಮಿಕ್ಸ್ ಮಾಡಿ ಕೊಡ್ತೀವಿ ಅದಕ್ಕೆ. ಮತ್ತು ಪ್ರತಿ 2 ಟೈಮಿಗೆ ಇದನ್ನು ಕೊಡ್ತೇವೆ ಸರ್, ಗೊಂಜಾಳ ಕಾಳು ಮತ್ತು ಗೋಧಿ
ಹ್ಞೂ ಹ್ಞೂ ಸರ್, ಇದನ್ನ ಮಾರಾಟ ಯಾವ ಥರ ಮಾಡ್ತೀರಿ? ಯಾವ ಹಂತಕ್ಕೆ ಬಂದಾಗ ಮಾರಾಟ ಮಾಡ್ತೀರಿ?
ಸರ್. ಒಂದು ಮ್ಯಾಕ್ಸಿಮಮ್ ಒಂದು 6 ತಿಂಗಳು ಮರಿ ಬಂದಾಗ ಕೊಡ್ತೇವೆ ಸರ್. 6ರಿಂದ 7 ತಿಂಗಳು ಮರಿ ಬಂದಾಗ ಮಾರ್ಬಿಡ್ತೇವೆ ಸರ್ ಮಾರ್ಕೆಟ್.
ಹಾಂ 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 ಹಾಂ.
ಅಂದ್ರೆ ಎಷ್ಟು ಉಳಿಸ್ಕೊಂತೀರಿ, ಎಷ್ಟು ಕೊಡ್ತೀರಿ, ಯಾವ ತರ ಶೆಡ್ಯೂಲ್ ಇಟ್ಕೊಂಡ್ರಿ?
ಹೆಣ್ಣು ಮರಿ ಎಲ್ಲ ಉಳಿಸ್ಕೊಂಡ್ಬರ್ತೀವಿ, ಗಂಡು ಮರಿ ಎಲ್ಲ ಕೊಟ್ಟು ಬಿಡ್ತೀವಿ ಸರ್.
ಹ್ಮ್ ಹ್ಮ್ ಹೆಣ್ಣು ಮರಿ ಒಟ್ಟು ಮಾರಲ್ರಿ?
ಒಂದು ತಿಂಗಳೆಲ್ಲ ಇಲ್ಲ, ಹೆಣ್ಣು ಮರಿ ಮಾರಲ್ಲ ಸರ್.
ಹ್ಮ್ ಹ್ಮ್
ಅವು ಜಾಸ್ತಿ ಏನಾರ ಅಜಾರಿ ಆದ ಥರ ಇದ್ರೆ ಮಾರ್ತೀವಿ, ಇಲ್ಲಾಂದ್ರೆ ಅವನೇ ಮುಂದಿನ ಬಿಲ್ಡಿಂಗೇ ಮಾಡ್ಕೊಂಡ್ಬಿಡ್ತೀವಿ ಸರ್.
ಹ್ಮ್. ಓಹೋ ಹೋ ಹೋ.
ಒಂದು ಆಡಿನಿಂದ ಆದಂಥ ಸರ್ ತಳಿ ಎಲ್ಲ ಇದು, ಒಂದು ಆಡಿನಿಂದ ಆದಂಥ ತಳಿ ಇದು.
ಒಂದ್ ಆಡಿಂದ ಸರ್? ಹೋ ಹೋ ಹೋ. ಒಂದ್ ಆಡಿಂದ 20 ಆಡ.
ಅದಕ್ಕಾಗಿ ಹೆಣ್ಣು ಮರಿ ಯಾವುದು ಕೊಡಲ್ಲ ನಾವು.
ಹಾ ಹಾ ಹಾ. ಒಳ್ಳೆ ಐಡಿಯಾ ಮಾಡಿರಿ ಸರ್. ಇದರಿಂದಲೂ ಉತ್ತಮ ಆದಾಯ ಅದು ಸರ್.
ಹಾಂ, ಅದ ಸರ್. ಒಂದು ಮೇಕೆ ಸರ್, ಎರಡು ಮೇಕೆ ಸರ್. ಒಂದು ಸಲ ಇದ್ದಾಗ ಮೂರು ಮೂರು ಮರಿ ಕೊಡ್ತೇವೆ ಸರ್.
ಹ್ಮ್ ಹ್ಮ್ ಹ್ಮ್.
ಮೂರು ಮೂರು ಮರಿ ಸರ್.
ಹ್ಮ್ ಹ್ಮ್.
ತೋರ್ಸೋಣ, ಮೂರು ಮರಿ ತೋರ್ಸೋಣ ಯಾವ ಥರ ಇದೆ ಅಂತ.
ಹಾ ಸರ್.
ಮೂರು ತೊಗೊಂಬಂದು ಸರ್. ಇದು ಹೆಣ್ಣು ಮರಿ ನನ್ನ ಕಡೆ ಇದ್ದದ್ದು, ಇವೆರಡು ಗಂಡು ಮರಿ ಸರ್.
ಹಾ ಹಾ.
ಇದು ಒಂದೇ ಮೇಕೆ ಸರ್, ಮೂರು ಮರಿ ಇವು.
ಒಂದೇ ಮೇಕೆದೆ ಮೂರು ಮರಿಗಳ್ರಿ?
ಹಾಂ ಸರ್, ಪ್ರತಿ ವರ್ಷ ಹಾಕಿದಾಗ ವರ್ಷದಾಗ ಎರಡು ಸಲ ಮೂರು ಮರಿನೇ ಕೊಡುತ್ತೆ ಇದು.
ಓಹೋ ಹೋ ಹೋ.
ವಿಶೇಷ ತಳಿ ಸರ್ ಅದು ನಮ್ಮ ಮನೇಲಿ ಇದ್ದದ್ದು.
ಹಾ ಹಾ ಹಾ.
ಅದರಿಂದ ಸರ್ ಡೆವಲಪ್ ಆದದ್ದು ಇದು.
ಹಾ ಹಾ ಹಾ. ನೋಡ್ಬೋದು ಫ್ರೆಂಡ್ಸ್, ಒಂದೇ ಮೇಕೆಗೆ ಹುಟ್ಟಿದಂತ ಮರಿಗಳು, ಒಂದ್ ಹೆಣ್ಣಿದೆ, ಎರಡು ಗಂಡಿದೆ. ಮೇನ್ ಅಂದ್ರೆ ಬ್ರೀಡ್ ಮೇಲೆ ಹೋಗ್ತಾವ ಸರ್. ನಾವು ಬ್ರೀಡ್ ಯಾವ ತರ ಮೇಂಟೈನ್ ಮಾಡ್ತೀವಿ ಅದ್ರ ಮೇಲೆ ಮರಿಗಳು ಆಗ್ತಾವ ಸರ್.
ಹಾಂ, ಬೇಡ ಮೇಲೆ ಹೋಗುತ್ತೆ ಸರ್. ಹೌದು ಸರ್.
ಅದ್ರ ಜೊತೆಗೆ ಅದಕ್ಕೆ ಪೋಷಣೆ ಮಾಡೋದು, ಮೇವಾಗ್ಲಿ ಪೋಷಕಾಂಶಗಳು ಕೊಡೋದಾಗ್ಲಿ.
ಹಾಂ, ಪೋಷಣೆ ಮಾಡ್ಬೇಕು ಸರ್. ಸರ್, ಇದು ಮರಿ ಏನದ ಸರ್, ಹೆಣ್ಣು ಮರಿ ಇದು ಸರ್, ತಾಯಿ ಹಾಲೇ ಕೊಡ್ದಿಲ್ಲ ಅದು.
ಹಾ ಸರ್.
ನಾವು ಮನೆಯಲ್ಲಿ ನಿಪ್ಪಲ್ಲಿಂದ ಕುಡಿಸಿದ್ದು ಇದನ್ನ ರೆಡಿ ಮಾಡಿದ್ದು ಇದನ್ನು.
ಓಹೋ ಹೋ ಹೋ.
ಆ ತಾಯಿ ಅದ್ರ ಜೊತೆ ಕರ್ಕೊರಲ್ಲ ಸರ್ ಇದನ್ನು.
ಹಾ ಹಾ ಹಾ.
ಸರ್, ನಾವು ತಂದಿದ್ದು ಫಸ್ಟ್ ಮೇಕೆ ಇದು ಒಂದೇ ಸರ್ ನಮ್ಮ ಮನೆಯಲ್ಲಿ.
ಒಂದೇ ಆಡ್ರಿ?
ಇದು 14,000 ಕೊಡ್ತೀನಿ ಸರ್ ಮೇಕೆ ಇದನ್ನು. ಈ ಮೇಕೆ ಅಂದ್ರೆ ಸರ್ ಸದ್ಯ 20 ಮೇಕೆ ಇದೆ ಸರ್ ಮನೆಯಲ್ಲಿ ಇವಾಗ.
ಹಾ ಹಾ ಹಾ. ಇದು ಒಂದರಿಂದ 20
ಇದು ಒಂದದ ಮೇಕೆ ಸರ್. ಸರ್, ಪ್ರತಿ ಸಲ ಮೂರು ಮೂರು ಮರಿ ಹೇಳ್ತೀವಿ ಸರ್. ಅದು ವರ್ಷದ 2 ಸಲ ಸರ್ ಇದು.
ಹಾ. ಓ ಹೋ ಹೋ ಹೋ. ಇದು ಇದರಿಂದಲೇ ಪೂರ್ತಿ ನಿಮ್ದು ಮೇಕೆ ಸಂತತಿ ಬೆಳೆದದ್ರಿ?
ಹೌದು ಸರ್.
ಹ್ಮ್.
ಇದ ಮೇಕೆ ಅಂದ ನೋಡಿ ಸರ್. ಇದು ಪಕ್ಕದ ಮಗಳೇ ಇದು.
ಹಾ ಹಾ. ಹಾ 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 ಹಾ. Super sir, super.
ಆಗಲೇ ತೋರಿಸಿದಲ್ಲ, ಇದ್ರ ಮೂರು ಮರಿ, ಇದ ಮೇಕೆದ ಮೂರು ಮರಿ ಸರ್ ಅದು.
ಇದ್ರ ಮೂರು ಮರಿ ರೀ. ಹ್ಮ್ ಹ್ಮ್. ಸರ್, ಚಿಕ್ಕದಿದ್ದರೂ ಚೊಕ್ಕದಾಗಿ ಕೊಟ್ಟಿಗೆನ ರೆಡಿ ಮಾಡ್ಕೊಂಡಿದ್ದೀರಿ. ಇದರಲ್ಲಿ ಹಸುಗಳು ಇದಾವೆ, ಜೊತೆಗೆ ಮೇಕೆಗಳು ಇದಾವೆ. ಇದನ್ನೆಲ್ಲ ಯಾವ ತರ ಮೇಂಟೆನೆನ್ಸ್ ಮಾಡ್ತೀರಿ ಸರ್?
ಸರ್, ಮುಂಚೆ ಮೇಂಟೆನೆನ್ಸ್ ಅಂದ್ರೆ ಇವಾಗ ಮೇಜರ್ ಅಂದ್ರೆ ಸರ್ ಲೇಬರ್ ಪ್ರಾಬ್ಲಮ್ ಭಾಳ ಇದೆ.
ಹೌದು ಸರ್.
ಆ ಲೇಬರ್ ಪ್ರಾಬ್ಲಮ್ ಇರೋದ್ರಿಂದ ಸರ್, ಲೇಬರ್ ಪ್ರಾಬ್ಲಮನ್ನು ನಾವು ಯಾವ ಥರ ಮ್ಯಾನೇಜ್ ಮಾಡ್ಕೋಬೇಕಂದ್ರೆ ಸರ್, ನಾವು ಯಾವ ಥರ ಹೈಟೆಕಲ್ಲಿ ಬರ್ತಾವಲ್ಲ ಆ ಥರ ಒಂದು ಸ್ವಲ್ಪ ಸೆಟ್ ಮಾಡ್ಕೊಂಡ್ರೆ ಲೇಬರ್ ಪ್ರಾಬ್ಲಮನ್ನು ನಾವು ಮೇಂಟೈನ್ ಮಾಡ್ಕೋಬೋದು ಕೊರತೆನ ಸರ್.
ಹಾಂ ರೀ. ಮೇಂಟೈನ್ ಮಾಡಿ
ಎಲ್ಲ ನಮ್ಮ ಮನೆಯವರು ಮೇಂಟೈನ್ ಮಾಡ್ತಾರೆ.
ಹಾಂ ಹಾಂ.
ಲೇಬರ್ ಅಂತ ಯಾರೂ ಇರಲ್ಲ ಸರ್ ಈ ಕೊಟ್ಟಿಗೆಯಲ್ಲಿ.
ಮನೆಯವರೇ ಮಾಡ್ತೀರಿ?
ಎಲ್ಲ ಮನೆಯವರು ಮೇಂಟೈನ್ ಮಾಡ್ತಾರೆ.
ಹಾಂ ಹಾಂ ಹಾಂ.
ಎಲ್ಲ ಮನೆಯವರು ಮೇಂಟೈನ್ ಮಾಡೋದ್ರಿಂದ ಸರ್, ಇದು ಹಸುಗಳಿಗೆ ಸರ್ ಪ್ರತಿ ದಿವಸ 2 ಟೈಮ್ ಮೇವು ಕೊಡ್ತೀವಿ.
ಹ್ಮ್.
ಪ್ರತಿ ದಿವಸ ಮೈ ತೊಳಿತೀವಿ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಪ್ರತಿ ದಿವಸ ದವನಿಯಲ್ಲ ಸರ್ 2 ಟೈಮ್ ಮೇವು ಇರೋದ್ರಿಂದ ಮಧ್ಯಾಹ್ನ ಎಲ್ಲ ನೀರು ಇರ್ತದೆ ಸರ್, ಜಾಸ್ತಿ ನೀರು ತುಂಬಿಸಿದ ಒಳಗಡೆ ನೀರು ಇರ್ತದೆ.
ಓಹೋ ಹೋ. ಈ ಮೇವು ಕೊಟ್ಟಾದ್ಮೇಲೆ ನೀರ್ ಬಿಟ್ಬಿಡ್ತೀರ ಅದ್ರೊಳಗೆ?
ನೀರು ಕೊಟ್ಟು ಬಿಡ್ತೀವಿ. ಹಾಂ, ನೀರು ಕೊಟ್ಟು ಬಿಡ್ತೀವಿ.
ಹಾಂ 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 ಹಾಂ. ಓಹೋ, ಈ ತರ ನೀರ್ ನಿಲ್ಲಿಸ್ತೀರಿ?
ಹಾಂ, ನೀರು ಅನ್ನಿಸ್ತೀವಿ.
ಹ್ಮ್, ಅದ್ ಯಾವಾಗ ಬೇಕು ಅವಾಗ ಕುಡಿತಾ ಇರ್ತದ ಸರ್?
ಹಾಂ, ಯಾವಾಗ ಕುಡಿತಾ ಇರೋದು ಸರ್. ನೀರು ಜಾಸ್ತಿ ನೀರು
ಹಾಂ ಹಾಂ ಹಾಂ.
ಹಾಂ ರೀ.
ಕುಡಿಸೋದ್ರಿಂದ ಸರ್ ಹಾಲಿನ ಇಳುವರಿ ಜಾಸ್ತಿ ಆಗುತ್ತೆ ಮತ್ತು ಅವಕ್ಕೆ ದೇಹದಲ್ಲಿ ಯಾವುದೂ ಕಾಯಿಲೆ ಬರಲ್ಲ. ಜಾಸ್ತಿ ನೀರು ಡೈಜೆಷನ್ ಸಿಸ್ಟಮ್ ಚೆನ್ನಾಗಿ ಬರುತ್ತೆ.
ಹಾಂ, ಡೈಜೆಷನ್ ಸಿಸ್ಟಮ್ ಚೆನ್ನಾಗಿರುತ್ತೆ. ಹ್ಞೂ ಹ್ಞೂ.
ನೀರು ಜಾಸ್ತಿ ಇಂಟೇಕ್ ಮಾಡೋದ್ರಿಂದ ಯಾವುದೂ ತೊಂದರೆ ಬರಲ್ಲ.
ಓಹೋ ಹೋ ಹೋ.
ಮತ್ತು ಎರಡು ಎರಡು ಟೈಮ್ ಹಾಲು ತೆಗಿತೀವಿ ಸರ್, ಪ್ರತಿ ದಿವಸ ಎರಡು ಟೈಮ್
ಹಾಂ ಹಾಂ. ಸರ್, ಈ ಮುರ್ರಾ ಎಮ್ಮೆ ಯಾವ ಥರ ಮೇಂಟೈನ್ ಮಾಡ್ತೀರಿ ಸರ್?
ಸರ್. ಇದು ಕಾಮನ್ ಆಗಿದೆ ಸರ್, ಇದೇ ಥರ ಮೇಂಟೈನ್ ಸರ್ ಅದು.
ಹಾಂ ಹಾಂ ಹಾಂ.
ಅದಕ್ಕೇನು ಕೇರ್ ಜಾಸ್ತಿ ಮಾಡಲ್ಲ, ಇದು ಕಾಮನ್ ಆಗಿ ಮೇಂಟೈನ್ ಮಾಡ್ತೀವಿ ಸರ್ ಇದು.
ಹಾಂ ಸರ್. ಯಾಕಂದ್ರೆ ಇದು ಜಾಸ್ತಿ ತಂಪಿರ್ಬೇಕು ಇದಕ್ಕೆ ಅಂತ ಹೇಳ್ತಾರೆ.
ಏನು ಹಾಗೇನಿಲ್ಲ ಸರ್, ಇದು ಎಲ್ಲ ವಾತಾವರಣ ಬದುಕುತ್ತೆ ಸರ್ ಇದು.
ಹಾಂ ಹಾಂ ಹಾಂ.
ಎಮ್ಮಿಗೆ ಏನು ತೊಂದರೆ ಏನಿಲ್ಲ ಸರ್.
ಇವು ಎಷ್ಟು ಲೀಟ್ರ್ ಕೊಡ್ತಾವೆ ಸರ್?
ಸರ್ 10 ಲೀಟರ್ ಕೊಡ್ತೀವಿ ಸರ್, 5 ಲೀಟರ್ ಕೊಡ್ತೀವಿ ಸರ್ ಒಂದು ಟೈಮಿಗೆ.
ಹಾಂ ಹಾಂ ಹಾಂ. ಮುರ್ರಾಗಳಿಗೆ ಏನಾದರೂ ಸಪ್ರೇಟ್ ಫೀಡ್ ಕೊಡ್ತೀರಾ, ಕಾಮನ್ ಆಗಿ ಎಲ್ಲ?
ಇದೇ ಕಾಮನ್ ಆಗಿ ಸರ್ ನಾವು ಹೇಳ್ತೀವಿ ಸರ್, ಹತ್ತೆಕಾಳು ಹಿಂಡಿ, KMF feeding, ಬೂಸ, ಗೋವಿನ ಜೋಳದ ಹಿಟ್ಟು, ಅದ್ರ ಜೊತೆಗೆ ಉಪ್ಪು ಮತ್ತು ಕ್ಯಾಲ್ಸಿಯಂ ಪೌಡ್ರು ಈ ಥರ ಕೊಡ್ತಿರ್ತೀವಿ ಸರ್.
ಹಾಂ ರೀ ಸರ್. ಹಾಂ ರೀ. ಹಾಂ ಹಾಂ. ಹಾಂ ಹಾಂ. ಒಟ್ಟಿನಲ್ಲಿ ಹಸು ಮತ್ತು ಮೇಕೆಯಿಂದ ಜೀವನ ನಡೆಸ್ಬೋದು ಸರ್, ರೈತರಿಗೆ ಒಳ್ಳೆ ಆದಾಯ ಇರುತ್ತೆ.
ಹಾಂ ನರ್ಸ್ ಒಳ್ಳೆ ಆದಾಯ ಇರ್ತದೆ ಸರ್. ಇದು ಉಪಕಸಬಾಗಿ ಸರ್ ಡೈಲಿ ಬರ್ತಕ್ಕಂಥ ದುಡ್ಡು ಸರ್ ಅದು ಮಿಲ್ಕಿಂಗ್ ಹಾಲಿಂದು.
ಓ. ಹ್ಞೂ
ಮತ್ತು ಮೇಕೆದು ಸರ್ ಪ್ರತಿ 4 ತಿಂಗಳು 5 ತಿಂಗಳು ಒಂದ್ಸಲ ಬರ್ತಕ್ಕಂಥ ದುಡ್ಡು.
ಹ್ಞೂ.
ನೀವು ಕಡಿಮೆ ಜಮೀನಿದ್ದವರು ಈ ಥರ ಮೇಂಟೈನ್ ಮಾಡ್ಕೊಂಡ್ರೆ ಯಾವುದೂ ತೊಂದರೆ ಇಲ್ಲ ಸರ್, ಲಾಭದಾಯಕನೇ ಇದು.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್.